ಫ್ರೆಂಡ್ಸ್, ಇದು ಲೆಗ್ಗಿಂಗು ಹಳೇದು. ಇದರಿಂದ ಏನೋ ಮಾಡೋದು ಅಂದರೆ, ನಾನು ಟ್ರಿಪ್ಗೆ ಹೋಗ್ತಾ ಇದ್ದೀನಲ್ವಾ, ಅದಕ್ಕೆ ಈ ಡ್ರೆಸ್ ಎಲ್ಲ ಹಾಕ್ಕೊಂಡಾಗ ಒಳಗಡೆ ಇದಿರುತ್ತೆ, ಶಾರ್ಟ್ಸ್ ಇರುತ್ತಲ್ಲ, ಶಾರ್ಟ್ಸ್ ಬದಲು ಇದನ್ನು ಮಾಡ್ಕೊಳ್ಳೋಣ ಅಂತ. ಇಲ್ಲಾಂದರೆ ಮತ್ತೆ ಅದನ್ನು ಕೊಂಡ್ಕೋಬೇಕು. ಇದು ಹೆಂಗಿದ್ರು ನಾನು ತುಂಬ ಯೂಸ್ ಮಾಡಲ್ಲ, ಅಟ್ಲೀಸ್ಟ್ ಅದಕ್ಕಾದ್ರೂ ಯೂಸ್ ಮಾಡೋಣ ಅಂದ್ಬಿಟ್ಟು ಇಲ್ಲಿಗೆ ನೋಡಿ ಹಿಂಗೆ ಮೆಜರ್ಮೆಂಟ್ ಮಾಡಿಕೊಂಡು ಸೊಂಟದಿಂದ ತೋರಿಸ್ತೀನಿ ರೀ. ಹಿಂಗೆ ಹಿಂಗೆ ಎಲ್ಲಿಗೆ ಹಾಕ್ಕೋತೀರೋ ಅಲ್ಲಿಂದ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ಇಟ್ಬಿಟ್ಟು ಜಸ್ಟ್ ಕಟ್ ಮಾಡಿದ್ರೆ ಸಾಕು. ಇದೇನು ಹೊಲಿಯೋದು ಬೇಡ ಅಡ್ಜಸ್ಟು. ಸೊ ಬಿಟ್ಟು ಕಟ್ ಮಾಡ್ಕೊಳ್ಳೋದು ಅಷ್ಟೇ. ಕಟ್ ಮಾಡ್ಕೊಂಬಿಟ್ರೆ ಅಲ್ಲಿಗೆ ಮುಗಿಯುತ್ತೆ ಒಂದು ಕೆಲಸ. ಅದನ್ನು ಇಟ್ಕೊಂಡ್ಬಿಟ್ರೆ ಎಲ್ಲ ಲಿಸ್ಟ್ ಮಾಡ್ಕೊಂಡಿದ್ದೀನಿ, ಆಗಲೇ ತೋರಿಸಿದ್ದೀನಲ್ವ. ಅಷ್ಟೇ, ರೆಡಿ ಆಯಿತು ಶಾರ್ಟ್ಸು. ನೋಡಿ, ಕರೆಕ್ಟಾಗಿ ಮೊಣಕಾಲಿಗೆ ಬರುತ್ತಷ್ಟೇ. ಅಷ್ಟು ಮಾಡಿಕೊಂಡ್ರೆ ಶಾರ್ಟ್ಸ್ ರೆಡಿ. ಚೆನ್ನಾಗಿದೆ ಅಲ್ಲ? ಇದೊಂದು ಟೆಕ್ನಿಕ್ ಸೂಪರಾಗಿದೆ.